ಅನ್ನೋ ಒಂದು 8-10 ಮಂದಿ
ಎಲ್ಲ ಲಗೇಜ್ ಇಲ್ಲ ಅದಾವಲ್ಲ, ಒಂದು ಬ್ಯಾಗ್, ಆ ಬಟ್ಟೆ ಬ್ಯಾಗ್ನ ನನ್ನ ಕವರ್ ಐತಿ.
ಬಾರ ರಾಜ. ಇವ್ರು 8 ಮಂದಿ ಆ ಟ್ರೈನ್ ಒಳಗೆ ಹತ್ಕೊಂಡ್ ಬಂದ್ರು. ಆ ಟ್ರೈನ್ ಒಳಗೆ ಹತ್ಕೊಂಡ್ ಬಂದು ನನ್ನ ಸ್ನೇಹಿತರ ಜೇಬಿನ ಕೈ ಹಾಕಿ ಹಾಕಿ ದುಡ್ಡು ತಗೊಳ್ತಿದ್ರು. ನಾನು ಮೇಲ್ಗಡೆ ಮಲ್ಕೊಂಡಿದ್ದೆ, ಬೆಡ್ಶೀಟ್ ತೆಗೆದು ನೋಡಿದೆ, ನೆಕ್ಸ್ಟ್ ಅಟ್ಯಾಕ್ ನನಗೈತದು. ಯಪ್ಪ ಯಾಕೆ ಬ್ಯಾಕ್ಲಿ ಸವಾಸ ಬೇಡ ಅಂತ ಹೇಳಿ ಬೆಡ್ಶೀಟ್ ಹೊಚ್ಕೊಂಡು ಮಕ್ಕೊಂಡೆ. ಬಿಟ್ಟರ ನನ್ನವರು ಸೀದಾ ನನ್ನ ಹತ್ರ ಬಂದ್ರು. ಅರೆ ಮಾಮ ಊಟ, ಅರೆ ಮಾಮ ಊಟ ಅಂದ ತಕ್ಷಣ ಬೆಡ್ಶೀಟ್ ತೆಗೆದೆ. ಬೆಡ್ಶೀಟ್ ತೆಗೆದೆ ಕ್ಯಾಗೆ ಅಮ್ಮ ಅಂದೆ. ಕ್ಯಾಗೆ ಅಮ್ಮ ಅಂತ ಅವರು ಗಾಬರಿ ಆಗ್ಬಿಟ್ರು. ಹಾ ತೋ ಹಮಾರ ಹೈ ಕ್ಯಾ ಸೋಜಾ. ನಾನು ಮಾಡಿದ್ದಿಷ್ಟ ರೀ, ಅವ್ರ ಟೈಪ್ ಆಕ್ಟಿಂಗ್ ಮಾಡಿದೆ. ಅವ್ರ ಟೈಪ್ ಆಕ್ಟಿಂಗ್ ಮಾಡಿದ್ಮೇಲೆ ಅವ್ರೇನು ಅನ್ಕೊಂಡ್ಬಿಟ್ರು, ಇದು ನಮ್ಮದ್ರ ಗಿರಾಕಿ ಅನ್ಕೊಂಡ್ರು ಅವರು. ನೋಡ್ರಿ, ನಿಮಗೆ ನಗೆ ಅವತ್ತು ನಮಗೆ ಅಲ್ಲಿ ಹೊಗೆ. ಎಲ್ಲ ರಂಗದಲ್ಲಿ ಹಾಸ್ಯಗಳನ್ನು ಕಾಣಬಹುದು ಸ್ನೇಹಿತರೆ. ನಾನು ಅನೇಕ ವೇದಿಕೆಗಳಲ್ಲಿ ಹೇಳ್ತಿರ್ತೀನಿ ಕೂಡ. ಕಳೆದ ಆಗಸ್ಟ್ ತಿಂಗಳಲ್ಲಿ ಅಮೆರಿಕದ ಡಲ್ಲಾಸ್ನಲ್ಲಿ ಅಕ್ಕ ಸಮ್ಮೇಳನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮೊನ್ನೆ ಸರಿಸುಮಾರು 10 ದಿನಗಳ ಕಾಲ ನನ್ನ ಕಾರ್ಯಕ್ರಮ ಅಮೆರಿಕದಲ್ಲಿ ಆಯಿತು ಸ್ನೇಹಿತರೆ. ಅದನ್ನು ಹಂಚಿಕೊಳ್ಳುವಂತಹ ಸೌಭಾಗ್ಯ ಇವತ್ತು ನನಗೆ ಕೂಡ ಬಂದಿದೆ. ಅದು ಬೆಣ್ಣೆಹಳ್ಳಿಯಲ್ಲಿ ಕಳೆದ 9 ವಿದೇಶಿ ಪ್ರಯಾಣ, 9 ವಿದೇಶಗಳಲ್ಲಿ ಕಾರ್ಯಕ್ರಮವನ್ನ ಮಾಡಿದ್ದೀನಿ. ಮತ್ತೆ ಮೇ 1ನೇ ತಾರೀಕು ಪುನಃ ದುಬೈಗೆ ಹೋಗ್ತಾ ಇದ್ದೀನಿ. ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ಹೇಳಿ ಈ ವೇದಿಕೆ ಮುಖಾಂತರ ಕೇಳ್ಕೊಳ್ತಾ ಇದ್ದೀನಿ ಸ್ನೇಹಿತರೆ. ಆಪರೇಟರ್ ಬಾರಪ್ಪ ಇಲ್ಲಿ, I love you ಬಾ.
ಏ ಫೋಟೋ ಯಾಕೋ ಕೊಡಲಿ.
ನಾನು ಹಾಕ್ಲಾ ಕೂಡು. ಸ್ನೇಹಿತರೆ, 8 ಜ್ಞಾನಪೀಠ ಪ್ರಶಸ್ತಿ ಪಡೆದಂತಹ ಭಾಷೆ ಏನಾದ್ರಿದ್ರೆ ಅದು ಕನ್ನಡ ಭಾಷೆ. ಕನ್ನಡ ಭಾಷೆಗೆ ಯಾವತ್ತೂ ಅವಮಾನ ಅಪಚಾರ ಆಗಬಾರದು ದೃಷ್ಟಿಯೊಳಗೆ ನಾನು ಮಾತಾಡ್ತಾ ಇರ್ತೀನಿ ಸ್ನೇಹಿತರೆ ವೇದಿಕೆಗಳಲ್ಲಿ. ಮೊದಲಿನ ಹಾಡು ಕೇಳಿದ್ರೆ ಅದ್ಭುತವಂತ ಹಾಡುಗಳು ಬರ್ತಾ ಇತ್ತು. ಅಂದಿನ ಸಾಹಿತ್ಯ ಅದ್ಭುತವಾದ ಸಾಹಿತ್ಯ ಸ್ನೇಹಿತರೆ. ಇಂದಿನ ಸಾಹಿತ್ಯ ಕೇಳಿದ್ರೆ ದಿಕ್ಕು ತಪ್ಪಿ ಓಡಬೇಕು ಅನ್ನುವಂಥ ಸಾಹಿತ್ಯ ಬರ್ತಾ ಇದೆ. ಮೊದಲಿನ ಹಾಡುಗಳು ಎಷ್ಟು ಸುಮಧುರವಂತ ಹಾಡುಗಳು. ಜಗವಿದು ಜಾಡ ಚೆಲುವಿನ ತಾಣ, ಎಲ್ಲೆಲ್ಲೋ ರಸದೌತಣ, ನಿನಗೆಲ್ಲೆಲ್ಲೋ ರಸದೌತಣ, ಜೊತೆಗೆದು ದೊರೆತಾಗ ಮೈ ಮನ ಮರೆತಾಗ, ನಗು ನಗುತ್ತಾ ನಲಿ ನಲಿ ಏನೇ ಆಗಲಿ. ತೊಟ್ಲ ಹಾಕಿ ತೂಗಿನ ಹಾಡುಗಳು. ಈಗ ಶುರುವಾಗಿವ್ರೆ 12 ಗಂಟೆಗೆ ಒಂದು ಹಾಡು. ನಿದ್ರೆ ಬರದಿರಿ ಏನಂತೀಯವ ಯವ. ರಾತ್ರಿ 12 ಗಂಟೆಗ ನಿದ್ರೆ ಬರದಿರಿ ಏನಂತಿ ಯವ ಯವ ಯವ. ಅವ್ರವ್ವ ಪಕ್ಕ ಕಂಪ್ಕೊಂಡು ಹುಚ್ಚುಳೆ ರಪ್ಪದ ಹೊಡೆದಕ್ಕೆ ಕರ್ಮಕ್ಕೆ ಈ ಹಾಡನ್ನು ಕೇಳಿಸ್ಕೊಂಡಿಲ್ಲ ಸ್ನೇಹಿತರೆ. ಇನ್ನೂ ಒಂದು ಹಾಡು ಉಟ್ಕೋತು, ಏನು ಕರ್ಮದ ಹಾಡದು, ಬಹಳ ಚಲೋ ಐತದು. ಆಡಿಸಿ ನೋಡು ಬೀಳಿಸಿ ನೋಡು, ಏನೇ ಬರಲಿ ಯಾರಿಗೆ ಸೋತು, ಎಂದಿಗೂ ನಾನು
ಹೀಗೆ ಎನ್ನುತ್ತಾ
ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ಈ ಹಾಡಿಟ್ಟುಕೊಂಡು ಒಂದು ಹಾಡು ಅನಾಹುತ ಮಾಡಿಬಿಟ್ರು ಸ್ನೇಹಿತರೆ. ಯಾರು ಊಟ ಮಾಡಿಲ್ಲ ದಯವಿಟ್ಟು ನನ್ನ ಜೊತೆ ಊಟಕ್ಕೆ ಬರ್ಬೇಕಾಗಿ ವಿನಂತಿ ಮಾಡ್ಕೊಳ್ತೀನಿ. ಹಾ, ಊಟ ಮಾಡ್ರೆ ನಿಮ್ಮ ಪಾಡಿ ನೀವು ಹೋಗಿ ಊಟ ಮಾಡ್ಕೊಂಬರ್ರಿ. Okay sir. ಆ ಹಾಡು ಚೇಂಜ್ ಮಾಡಿದ್ರು. ಎಲ್ಲಿ ಚೇಂಜ್ ಮಾಡಿದ್ರು? ಜೀವನ ಟಾನಿಕ್ ಬಾಟ್ಲಿ, ಜೀವನ ಟಾನಿಕ್ ಬಾಟ್ಲಿ, ಅಲ್ಲಾಡ್ಸು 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 ಅಲ್ಲಾಡ್ಸು. ಯಾವ ನನ್ನ ಹುಚ್ಚುಳೆ ಮಗ ಬರ್ದ ಅವನು?
ಇಲ್ಲ, ಇದು ರೆಕಾರ್ಡಿಂಗ್
ಅವತ್ತು ಯಾವತ್ತು ಬರ್ದ್ನೋ ಅವತ್ತಿಂದ ಅಲ್ಲಾಡ್ಸ ಶುರುವಾಗಿದ್ದು ಇನ್ನೂ ನಿಂದಿರುವಂಥದ್ದು.
ನೋಡ್ದು
ನಮ್ಮ ಹುಡುಗ್ರ ಬಾಯ ಒಳಗ ಅವ್ರು ಕೇಳಿದ್ರೆ ಯಾವ ಮಗ್ಗಿ ಕಲಿದವ?
ಅವಾಗ ಅವಾಗ ಕೊಟ್ಟದ್ದು ಬಟ್ ನಮಗೆ
ಹಾ, 20ರವರೆಗೆ ತಪ್ಪು ಹೇಳಿದ್ರೆ ಮಗ್ಗಿ ಕಲ್ತು ಬಿಡ್ರಿ, ಅದೇ ನಮ್ಮ ದೊಡ್ಡ ಸೌಭಾಗ್ಯ. ದಯವಿಟ್ಟು ನೀವು ಹಾಡು ಹೆಂಗ್ ಕಲಿತರು ಮಗ್ಗಿನೂ ಕೂಡ ಹಂಗ ಕಲೀರಿ, ಇದು ನನ್ನ ವಿನಂತಿ. ಇನ್ನು ಒಂದು ಹಾಡು ಉಟ್ಕೋತ್ರಿ, ಏನ್ ಹಾಡ್ರದು? ಕೊಲ್ಲೆ ನನ್ನನ್ನೇ, ಕೊಲ್ಲೆ ನನ್ನನ್ನೇ, ಕಡುಗಪ್ಪು ಕಣ್ಣಲ್ಲೇ ಕೊಲ್ಲು, ಬಿಗಿದಪ್ಪಿ ಬಾಳಲ್ಲೇ ಕೊಲ್ಲು, ಮುದ್ದಾದ ಮಾತಲ್ಲೇ ಕೊಲ್ಲು, ಬಾರನ್ನ ಪ್ರೀತಿಲೇ ಕೊಲ್ಲು, ಕೆಡಕೊಮ್ಮೆ ಕೊಲ್ಲು ಕಡಕೊಮ್ಮೆ ಕೊಲ್ಲು, ಕಾಯಿಸಿ ಬೀಳಿಸಿ ಮುದ್ದಿಸಿ ಚುಂಬಿಸಿ ಕೊಲ್ಲೆ ನನ್ನನ್ನೇ. ಎಲ್ಲಿ ಮಟ್ಟ ಕೊಲ್ಬೇಕಲೇ? ಇದು ಒಂದು ಸಾಹಿತ್ಯದಿಂದ ಕೇಳಿಸಿಕೊಂಡು ಕರ್ಮಕ್ಕೆ ನಾವು, ಹೌದಾ? ಇನ್ನು ಒಂದು ಹಾಡು ಬಂತು ಸ್ನೇಹಿತರೆ, ಜಾಕಿ.
Thank you. Western beat ಅನ್ನು ಕೂಡ ಬಾಯಿಂದ ಹೇಗೆ ನುಡಿಸ್ಬೋದು ಸ್ನೇಹಿತರೆ.
It's the body of the markets. It's the party that they are the skin on it. It's the power. Spanish the pony is the fucking it's made the bank on the the no one again is blood is the ballers. Okay, the pony is here. It's the man of the key score. The morning is
ಯಾರಿಗಾದ್ರೂ ಅರ್ಥ ಆಯ್ತಾ? ನನ್ನ ತಾಯಿ ನನಗೆ ಅರ್ಥ ಆಗಿಲ್ಲ, ನಿಮಗಿಲ್ಲ ಅರ್ಥ ಆಗ್ಬೇಕದು. Thank you,
Twinkle, twinkle, ಇಷ್ಟಿಷ್ಟು star. Twinkle, twinkle, ಇಷ್ಟಿಷ್ಟು ಸ್ಟಾರ್. ತಿಂದ್ ತಿಂದು ಉಗುಳ್ತಾರೆ ನೋಡ್ರಿ ಸರ್. ಅಪ್ಪ ಬೈದ ಅವ್ವನ್ನ, ಅವ್ವ ಬೈದ್ಲು ಅಪ್ಪನ್ನ. ನೀನು what's wrong with the skinny folk? Thank you.
thank you very much. ಎಲ್ಲರೂ ಕಾರ್ಯಕ್ರಮದ ಒಂದು ಗೀತೆಯನ್ನ ವೇದಿಕೆ ಮೇಲೆ ಪ್ರಸ್ತುತಪಡಿಸಬೇಕಂತ ಹೇಳಿ ಸ್ನೇಹಿತರಿಗೆ ವಿನಂತಿ. ಮನಸ ನೀ ಇರೋದು 3 ದಿವಸ, ಒಳಿತು ಮಾಡು ಮನಸ ನೀ ಇರೋದು 3 ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಎಣ ಅನ್ನುತ್ತಾರ ಮಣ್ಣಾಗ ಉಣುತ್ತಾರ, ಚಟ್ಟ ಕಟ್ಟುತ್ತಾರ ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ ನೀ ಇರೋದು 3 ದಿವಸ, ಒಳಿತು ಮಾಡು ಮನಸ ನೀ ಇರೋದು 3 ದಿವಸ. ಚಪಳೆ. 3 ದಿನದ ಸಂತೆ ನಗು ನಗುತ್ತ ಮಾಡಬೇಕು, ದ್ವೇಷವೆಂಬ ಕಂತೆ ನಿನ್ನ ಸುಟ್ಟು ಹಾಕಬೇಕು. 3 ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನಿನ್ನ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀನು ಹೋಗಬೇಕು ಅಲ್ಲಿ, ಸತ್ತ ಮೇಲೂ ನಿನಗೆ ಹೆಸರು ಉಂಟು ಇಲ್ಲಿ. ಭೂಮಿಯಲ್ಲಿರೋದು ಬಾಡಿಗೆ ಮನೆಯಾಗೆ, ಮ್ಯಾಲೆ ಹೋಗಬೇಕು ನಮ್ಮ ಸ್ವಂತ ಮನೆಗೆ. ಬರಲು ಏನು ತಂದೆ, ಬರದು ಏನು ಹಿಂದೆ, ಒಳಿತು ಮಾಡು ಮನ್ಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನಸ, ನೀ ಇರೋದು 3 ದಿವಸ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ಸ್ವರ್ಗ ನರಕ ಎಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲೇ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ನಾನು ನಾನು ಎಂದು ಮೆರೆಯಬೇಡ ಮೂಡ, ನಾನು ಎಂಬುದು ಮಣ್ಣು ಮರೆತು ಹೋಗಬ್ಯಾಡ. ದ್ವೇಷವೆಂಬ ವಿಷವ ಕುಡಿಯಬೇಡ ಮೂಡ, ಪ್ರೀತಿ ಅಮೃತವ ಒಮ್ಮೆ ಸವಿದು ನೋಡ, ಅದೇ ಸ್ವರ್ಗ ಕೇಳ ಮನುಜನಾಗಿ ಬಾಳ. ಒಳಿತು ಮಾಡ ಮನಸ, ನೀ ಇರೋದು 3 ದಿವಸ. ಒಳಿತು ಮಾಡ ಮನಸ, ನೀ ಇರೋದು 3 ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ. ಏನ ಅನ್ನುತ್ತಾರ, ಮಣ್ಣಾಗ ಉಳುತ್ತಾರ, ಚಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನಸ, ನೀ ಇರೋದು 3 ದಿವಸ. ಒಳಿತು ಮಾಡು ಮನಸ, ನೀ ಇರೋದು 3 ದಿವಸ.
ನಿನ್ನ ಹೆಸರು ಹೇಳುತ್ತಾರ, ಹೆಣ ಅನ್ನುತ್ತಾರ, ಮಣ್ಣಾಗ ಉಣುತ್ತಾರ, ಕಟ್ಟ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಒಳಿತು ಮಾಡು ಮನುಸ, ನೀ ಇರುವುದು 3 ದಿವಸ. ಒಳಿತು ಮಾಡು ಜನಕ, ಸ್ವರ್ಗ ನರಕಮಲ್ಲ ಮೇಲಿಲ್ಲ ಕೇಳೋ ಜನಕ, ಇಲ್ಲ ಕಾಣಬೇಕು ಉಸಿರಿರೋ ಕೊನೆ ತನಕ. ನಾನು ನಾನು ಎಣಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ಏನೇ ಬರಲಿ ಯಾರಿಗೆ ಸೋತು ತಲೆಗೆ ಬಾಗದು. ಎಂದಿಗೂ ನಾನು ಹೀಗೆ ಇರುವೆ ಎಂದು ನಗುವುದು, ಹೀಗೆ ನಗುತ್ತಲಿರುವುದು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ತೂಗುತ್ತಿರುವುದು, ತೂಗುತ್ತಿರುವುದು. ಆಡಿಸಿ ನೋಡು, ಬೀಳಿಸಿ ನೋಡು, ಉರುಳಿ ಹೋಗದು. ನೀವು ನಿತ್ಯ ನಿರಂತರವಾಗಿ ಭಗವಂತ.